ತುಂಬಾ ಖುಷಿ ಆಯ್ತು.
Okay,
after a long time ಒಂದು ಅದ್ಭುತ ಸಿನಿಮಾ ಕನ್ನಡಕ್ಕೆ ಸಿಕ್ತು.
Thank you. ನನಗೆ ಒಂದು ಖುಷಿ ಅಂದರೆ, ಅದೇ ಒಳಗಡೆ ಹೇಳ್ತಿದ್ದೆ, ಇವತ್ತು ಹುಟ್ಟಿದ್ಯಾ ಕಣೋ ಕನ್ನಡ ಇಂಡಸ್ಟ್ರಿಗೆ ನೀನು ಅಂತ. ಒಬ್ಬ ಸ್ಟಾರ್ ಹುಟ್ಟಿದ್ದಾನೆ, ಆ ಮಟ್ಟಕ್ಕೆ ಬೆಳೀಲಿ, ಸ್ಟಾರ್ ಆಗಲಿ ಈ ಸಿನಿಮಾದಿಂದ. ಈ ಸಿನಿಮಾ ಇನ್ನೊಂದಷ್ಟು ಸಿನಿಮಾಗಳು ಈ ಥರ ಕಂಟೆಂಟ್ ಸಿನಿಮಾಗೆ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಆಗಲಿ. ಕನ್ನಡ ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹೆಜ್ಜಾರು ಟೀಮ್ನ ಪ್ರೋತ್ಸಾಹ ಮಾಡಿ. ನಿಮಗೆ ಡಿಸಪಾಯಿಂಟ್ ಅಂತೂ ಮಾಡಲ್ಲ. ನಿಮ್ಗೆ ಯಾರೋ ನೀವು ಬಂದು ನಿಮ್ಗೆ ಇಷ್ಟ ಆದರೆ ನೀವು ಒಂದು ಒಬ್ಬರು ಇಬ್ಬರಿಗೆ ಹೇಳಿ, ಇಲ್ಲದೇ ಯಾರಿಗೂ ಹೇಳಬೇಡಿ. ಅಷ್ಟು ಕಾನ್ಫಿಡೆಂಟ್ ಅಂತೂ ಹೇಳ್ತೀನಿ.
ನಿಮ್ಮ ಪ್ರಾಡಕ್ಟ್ ಮೇಲೆ ನಿಮ್ಗಿರುವಂತ ನಂಬಿಕೆ, ಅವತ್ತು ಹೇಳಿದ್ರಿ ನಾನು ಫ್ರೀಯಾಗಿ ಯಾರಿಗೂ ಸಿನಿಮಾ ತೋರ್ಸಲ್ಲ ಅಂತ ಹೇಳಿ.
ಹೌದು,
ಪ್ರತಿಯೊಬ್ಬರು ಫ್ಯಾಮಿಲಿ ಆಗಿದ್ರು ಕೂಡ ಎಲ್ಲರೂ ದುಡ್ಡು ಕೊಟ್ಟು ಸಿನಿಮಾ ನೋಡ್ತಾ ಇದ್ದಾರೆ. ಬಹುಶಃ ಆ ನಿಮ್ಮ ಕಾನ್ಫಿಡೆಂಟ್ ನಮ್ಗೆ ಕಾಣ್ತಾ ಇದೆ ಇಲ್ಲಿ.
ಖಂಡಿತ. Thank you, thank you. ಇದು ಇನ್ನೂ ಒಂದು, ಈಗ ಎಷ್ಟು 84 ಸ್ಕ್ರೀನಲ್ಲಿ ಇದು 80ರಿಂದ 100 ಆಗಲಿ, 150 ಆಗಲಿ, 200 ಆಗಲಿ ಅಂತ ಬಯಸ್ತೀನಿ ಅಷ್ಟೆ.
Thank you sir.
Thank you.
ಬನ್ನಿ ಬನ್ನಿ ಬನ್ನಿ, ನಾನು ಇಲ್ಲೇ ನಿಂತ್ಕೊಂಡ್ ಮಾಡ್ತೇನೆ.
ಹಾಂ, ಇವ್ರ ಬಗ್ಗೆ ನಾನು ನೀವು ಹೇಳೋಕ್ಕೆ ಮುಂಚೆ ಹೇಳ್ಬಿಡ್ತೀನಿ. ಈ ಸಿನಿಮಾದ ಅಂದರೆ ನನಗೆ ಸರ್ಪ್ರೈಸಿಂಗ್ ಅಂದಲ್ಲ, ಅವ್ರ ಗೊತ್ತಿರುತ್ತೆ ಅವ್ರ ಕೆಲಸ ನಮಗೆ. ಶ್ವೇತಾ ಸೂಪರ ಮಾಡಿದ್ದಾರೆ, ಇವ್ನು ಸೂಪರ ಮಾಡಿದ್ದಾನೆ, ಡೈರೆಕ್ಟರ್ ಚೆನ್ನಾಗಿ, ತುಂಬ ಸಲ ಹೇಳಿದ್ದೀನಿ. ನಿಮಗೆಲ್ರಿಗೂ ಸರ್ಪ್ರೈಸ್ ಮಾಡಿಸೋದು. ಈಗ ಕನ್ನಡದಲ್ಲಿ KGF re recording ಬಂದಮೇಲೆ ಓ ರೀ ರೆಕಾರ್ಡಿಂಗ್ ಗುರು ಅಂದರು, ಕಾಂತಾರ ಬಗ್ಗೆ ಮಾತಾಡಿದ್ರು. ಎದೆ ಬಿಟ್ಕೊಂಡು ಹೇಳ್ತೀನಿ, ಆ ರೇಂಜಿಗೆ ಒಂದು ಸಿನಿಮಾಗೆ ಜೀವ ತುಂಬಿ ರೀ ರೆಕಾರ್ಡಿಂಗ್ ಮಾಡಿ ಆ ರೇಂಜ್ ಸಿನಿಮಾನ ಲಿಫ್ಟ್ ಮಾಡಿದ್ದು ಆ ಎಲ್ಲ ಕ್ರೆಡಿಟು ಇವ್ರಿಗೆ. ಇವ್ರ ಬಗ್ಗೆ ನಾವು ಹೊಗಳಬೇಕಾಗಿಲ್ಲ, ನಾವು ಇವ್ರ ಬಗ್ಗೆ ಹೊಸ್ದಾಗಿ ನಾವೇನು ಹೇಳ್ಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆ ಅವ್ರ ಕೆಲಸ ಏನು ಅಂತ. ಇದರಿಂದ ನನಗೆ ಇದು ಸಿನಿಮಾಗೆ ಇವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂದ್ಕೊಂಡಾಗ ಸ್ವಲ್ಪ ಅಂದರೆ ಆರ್ಟ್ ಟಚ್ಚು, ಸ್ಲೋ ರೀ ರೆಕಾರ್ಡಿಂಗ್ಗೆ ಬಾಪ್ ಅಂತಾರಲ್ಲ, ಅದ್ರಲ್ಲಿ ಏನು ಅಂತ ಇದ್ರಲ್ಲಿ ತೋರಿಸಿದ್ದಾರೆ. ಮಾಸ್ ಎಲಿವೇಶನ್ಸ್ ಏನು ಅಂತ ತೋರಿಸಿದ್ದಾರೆ, ಎಮೋಷ್ನಲ್ ಟಚ್ ಮಾಡಿದ್ದಾರೆ. ಅಂದರೆ ಇವರು ನನಗೆ ಈ ಮ್ಯೂಸಿಕ್ ಡೈರೆಕ್ಟ್, ಈಗ ಈ ಮ್ಯೂಸಿಕ್ ನೋಡಿದ್ಮೇಲೆ ಈ ಸಿನಿಮಾ ಮ್ಯೂಸಿಕ್ಕು ಇನ್ನು ನಮಗೂ ಸಿಗಲ್ಲ ಅವರು ಸಣ್ಣ ಸಣ್ಣವ್ರಿಗೆ. ದಯವಿಟ್ಟು ನಮ್ಮ ಸಣ್ಣ ಸಣ್ಣ ಸಿನಿಮಾಗೆ ಈ ಥರದ್ದು ಸಣ್ಣ ಸಣ್ಣವ್ರು ಸಿನಿಮಾ ಮಾಡಿದಾಗ
ನಿಜ,
ಎಲ್ಲ ಇಲ್ಲೇ ಇರ್ತೀನಿ ಸರ್, ಎಲ್ಲೂ ಹೋಗಲ್ಲ.
ದಯವಿಟ್ಟು ಮಾಡಿಕೊಡಿ. ಓಕೆ, ಅವರಲ್ಲಿ ಆಮಿಲ್ಲ, ಬಟ್ ನನಗೆ ಆ ಫೀಲ್ ಆಗಿದ್ರು, ಏಯ್ ಇದಲ್ವಾ ಇದಲ್ವಾ ರೀ ರೆಕಾರ್ಡಿಂಗ್ ಇದಲ್ವಾ ಅಂದರೆ ಸೀನ್ಸ್ನ ಎತ್ತೋದಿದೆಯಲ್ಲ ಮ್ಯೂಸಿಕ್ ಡೈರೆಕ್ಟ್ರಾಗಿ ಕಂಪ್ಲೀಟ್. ನಾನು ಹೇಳ್ತೀನಲ್ಲ, 90% ನನ್ನ ಮಾರ್ಕ್ಸು ಈ ಟೀಮಲ್ಲಿ ಸಿನಿಮಾ ಔಟ್ಪುಟ್ ಥಿಯೇಟ್ರಲ್ಲಿ 90 ಮಾರ್ಕ್ಸು ಇವರೊಬ್ರಿಗೆ ಹೋಗುತ್ತೆ, 10 ಮಾರ್ಕ್ಸು ಮಿಕ್ಕಿದವ್ರು ಎಲ್ರಿಗೂ ಬರುತ್ತೆ. ಅದು ಅವ್ರ ಕೆಲಸ, ಅಷ್ಟು ಮಾತಾಡ್ತಿದೆ. ಈಗ ಓಟು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು.
ಸೊ ಯಾ
ಭಾವನೆಗಳನ್ನೆಲ್ಲ ಮ್ಯೂಸಿಕ್ ನಲ್ಲೇ ತೋರಿಸಿದ್ದೀರಾ.
ತುಂಬ ಖುಷಿ ಆಯ್ತು. ಯಾಕೆ ಏನಂದ್ರೆ ಒಬ್ರು ಪ್ರೊಡ್ಯೂಸರು ಮತ್ತೆ ಡೈರೆಕ್ಟ್ರು ಒಂದು ಫಿಲಮ್ ಮ್ಯೂಸಿಕ್ ಬಗ್ಗೆ ಇಷ್ಟೊಂದು ಖುಷಿಯಾಗಿ ಮಾತಾಡೋದಿದ್ದೆಲ್ಲ ಅದೇ ದೊಡ್ಡ ಸಾರ್ಥಕತೆ ನಾವು ಇಷ್ಟು ಕೆಲಸ ಮಾಡಿದ್ದಕ್ಕೆ.
So after a long time ನಾನು ಆ್ಯಕ್ಚುಲಿ ಇವತ್ತು ಥಿಯೇಟ್ರ್ ಬೆಳಗ್ಗೆ ಬರಬೇಕಾದ್ರೆ ಸುಮಾರು ದಿನ ಆಗಿತ್ತು ಈ ಥರದ್ದು. ಅಂದರೆ ಏನೋ ಒಂದು ಟೆನ್ಷನ್, ಓಕೆ ಇದು ಹೆಂಗಪ್ಪ, ಏನು ಏನಾಗುತ್ತೆ ನಾ ಟೆನ್ಷನಲ್ಲಿ. ಅಂದರೆ ಯೂಶಲಿ ಕೆಲವು ಟೈಮ್ ಏನಾಗುತ್ತೆ, ಸ್ವಲ್ಪ ಕ್ಯಾಶುವಲ್ ಆಗ್ಬಿಟ್ಟಿರ್ತೀವಿ ಒಂದಷ್ಟು ಫಿಲಮ್ಗಳು ಮಾಡಾದ್ಮೇಲೆ. ಬಟ್ ಈ ಫಿಲಮ್ಗೆ ನಾನು ಸ್ವಲ್ಪ ಟೆನ್ಷನ್ ಇಟ್ಕೊಂಡ್ಬಂದೆ, ಆಡಿಯನ್ಸ್ ಹೆಂಗೆ ತಗೋತಾರೆ ಏನು ಅನ್ನೋ ಥರದಲ್ಲಿ. ಸೊ ನಾವು ವರ್ಕ್ ಮಾಡಬೇಕಾದ್ರೂ ಎಲ್ಲಾನು ಕ್ಲೈಮ್ಯಾಕ್ಸ್ ಬರೋ ಟೈಮ್ಗೂ ನಾನು ಡೈರೆಕ್ಟ್ರ್ ಎಲ್ಲ ಡಿಸ್ಕಸ್ ಮಾಡೋ ಟೈಮಿಗೆ, ಸರ್ ಈ ಪಾಯಿಂಟಲ್ಲಿ ಆಡಿಯನ್ಸು ಫುಲ್ ಅಬ್ಸಲ್ಯೂಟ್ ಸೈಲೆನ್ಸ್ ಆಗಬೇಕು, ಥಿಯೇಟ್ರ್ ಎದ್ದೋಗ್ಬೇಕಾದ್ರೆ ಯಾರು ಪಿಟ್ಟು ಪಟ್ಟು ಅನ್ಬಾರ್ದು ಅನ್ನೋ ಥರನೇ ಡಿಸ್ಕಸ್ ಮಾಡ್ಕೊಂಡು ಡೈರೆಕ್ಟರ್ ನಾವು ಮಾಡಿದ್ದು. ಅಬ್ಸಲ್ಯೂಟ್ಲಿ ಇವತ್ತು ಫಿಲಮ್ ಮುಗಿದ್ ನೀವೇ ನೋಡೋದಲ್ಲ, ಫಿಲಮ್ ಮುಗಿದ್ಮೇಲೂ ಸುಮ್ಮನೆ ಹಂಗೆ ಕೂತಿದ್ದಾರೆ ಆಡಿಯನ್ಸು. ಅದು ನಮಗೆ ಒಂಥರ, ನನಗೆ ಬೆಳಗ್ಗೆ ಎದ್ದ ಆತಂಕ ಎಲ್ಲ ಫುಲ್ ನಿವಾರಣೆ ಆಗೋಯ್ತು, ಸಖತ್ ಖುಷಿ ಆಯಿತು. ಆ ಫೀಲ್ ವರ್ಕ್ ಆಗ್ಬಿಟ್ಟಿದೆ. ಫಿಲಮ್ ಯಾವ ಮಟ್ಟಕ್ಕೆ ಹೆಂಗೋ ಏನೋ ಹೋಗುತ್ತೆ ಅದೆಲ್ಲ ಬೇರೆ ವಿಚಾರ, ಅದು ನೆಕ್ಸ್ಟ್ ಆಡಿಯನ್ಸ್ ತಗೊಂಡೋಗ್ತಾರೆ ಅದನ್ನ. ಬಟ್ ನಾವು ಆಡಿಯನ್ಸ್ ಎಮೋಷನ್ನ ಟಚ್ ಮಾಡ್ಬಿಟ್ಟು ಅದು ತುಂಬಾ ಒಂಥರ ತೃಪ್ತಿ ಮತ್ತೆ ಖುಷಿ ಕೊಡ್ತಾ ಇರೋ ವಿಚಾರ. ಮತ್ ನಾನು ಆಕ್ಚುಲಿ ತುಂಬಾ ನೋಡಿರ್ತೀವಿ, ಬಟ್ ಇವತ್ತು ಸುಮ್ಮನೆ ನ್ಯೂಟ್ರಲ್ ಆಗಿ ಬಂದು ಎಲ್ಲಾರ ಜೊತೆನೂ ಕುತ್ಕೊಂಡು ನೋಡಿದೆ. ಈಗ ನೋಡ್ಬೇಕಾದ್ರೆ ನಮ್ಗೆ ಟೆಕ್ನಿಕಲ್ ವಿಷಯಗಳು ಅದು ಇದು ಏನು ಕಾಣಿಸಲ್ಲ, ಆರ್ಟಿಸ್ಟು ಪರ್ಫಾರ್ಮೆನ್ಸು ಇದೇ ಕಾಣಿಸೋದು. ಅಬ್ಸಲ್ಯೂಟ್ಲಿ ನಮ್ಮ ಭಗತ್ ಆಳ್ವ ಕನ್ನಡಕ್ಕೆ ಒಬ್ಬ ಹೊಸ ಹೀರೋ ಸಿಗ್ದ ಅಂತ ಫುಲ್ ಧೈರ್ಯವಾಗಿ ಹೇಳ್ಬೋದು. ಖಂಡಿತ ಒಂದು ದೊಡ್ಡ ಮತ್ತೆ ತುಂಬಾ ದೊಡ್ಡ ಫ್ಯೂಚರ್ ಇದೆ, ದೊಡ್ಡ ಸಕ್ಸಸ್ ಸಿಗುತ್ತೆ ಮುಂದೆನೂ. ಒಳ್ಳೊಳ್ಳೆ ಫಿಲಮ್ಗಳು ಮಾಡ್ತಾರೆ. ಅದು ಈ ಟೈಮಲ್ಲಿ ಎಲ್ಲರೂ ಹೇಳ್ತಾರೆ, ಬಟ್ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ. ಮತ್ತೆ ಶ್ವೇತಾ ಅವರು ತುಂಬಾ ಇಡೀ ಫಿಲಮಲ್ಲಿ ಆಕ್ಚುಲಿ ಆ ಎಮೋಷನ್ಸ್ ಎಲ್ಲೆಲ್ಲಿ ಬರುತ್ತೆ ಅದನ್ನೆಲ್ಲ ಕ್ಯಾರಿ ಮಾಡಿರೋದೇ ಈ ಕ್ಯಾರೆಕ್ಟರ್. ಆಕ್ಚುಲಿ ಯೂಶುವಲಿ ಹೀರೋಯಿನ್ಗೆ ಒಂಥರ ನಾರ್ಮಲ್ ಖುಷಿ ಖುಷಿಯಾಗಿ ಈ ಥರದ್ದೇನೋ ಒಂದಷ್ಟು ಕ್ಯಾರೆಕ್ಟರ್ ಹಂಗಿರುತ್ತೆ ಯೂಶಲಿ. ಬಟ್ ಇಡೀ ಫಿಲಮ್ನ ಒಂದು ತಳಮಳ ಎಲ್ಲ ಇದೆಯಲ್ಲ, ಆ ಟೆನ್ಷನ್ ಬಿಲ್ಡಿಂಗ್ ಇರ್ಬೋದು, ತಳಮಳ ಇರ್ಬೋದು, ಎಮೋಷನಲ್ ಹಿಡಿದಿಡೋದಿದೆಯಲ್ಲ, ಅದೆಲ್ಲ ಕೆಲಸ ಮಾಡಿರೋದು ಶ್ವೇತಾ ಅವರೇ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನನ್ಗೆ ಇವತ್ತು ಆಕ್ಚುಲಿ ಅಷ್ಟು ದಿನದಿಂದ ನೋಡ್ಬೇಕಾದ್ರೆ ಅದೆಲ್ಲ ಅಷ್ಟು ಆರ್ಟಿಸ್ಟ್ಗಳ ಬಗ್ಗೆ ಇದು ಮಾಡಲ್ಲ, ಬಟ್ ಇವತ್ತು ಸ್ಕ್ರೀನಲ್ಲಿ ಎಮೋಷನಲಿ ಕ್ಯಾರಿ ಮಾಡಿರೋದೇ ಇವರಿಬ್ರು. ಮತ್ತೆ ಎಸ್ಪೆಷಲಿ ನಮ್ಮ ಗೋಪಾಲ್ ದೇಶಪಾಂಡೆ ಅವರು. ಗೋಪಾಲ್ ದೇಶಪಾಂಡೆ ಅವರು ಎಷ್ಟು ಅಂದ್ರೆ, ನಾವು ಯೂಶಲಿ ಬೇರೆ ಬೇರೆ ಇವ್ರನ್ನೆಲ್ಲ ಹೊಗಳ್ತಾ ಇರ್ತೀವಿ, ಫಹದ್ ಫಾಜಿಲ್ ಅವ್ರು ಇರ್ಬೋದು, ಅಥವಾ ಇನ್ಯಾರೋ ನಮ್ಮ ತಮಿಳು ವಿಜಯ್ ಸೇತುಪತಿ ಅವ್ರು ಇರ್ಬೋದು, ಅಂದ್ರೆ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ ಹಿಂಗೆಲ್ಲ ಅಂತ. ಬಟ್ ನಮ್ ಗೋಪಾಲ್ ದೇಶಪಾಂಡೆ ಸರ್ ಅದಕ್ಕಿಂತ ಮೀರಿಸಿದ ಆಕ್ಟಿಂಗ್ ಇದ್ರಲ್ಲಿ ಮಾಡಿದ್ದಾರೆ. ನಾವುಗಳು ಯೂಶುವಲಿ ಅದನ್ನ ಅಂದ್ರೆ ಈ ಸೈಡ್ ಆಕ್ಟರ್ಗಳನ್ನೆಲ್ಲ ಅಂತ ಅಥವಾ ಸಪೋರ್ಟಿಂಗ್ ಆಕ್ಟರ್ಗಳನ್ನ ನಾವು ಅಷ್ಟೊಂದು ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಈ ಫಿಲಮ್ ಮಾತಾಡ್ಲೇಬೇಕಾಗಿರೋ ಅಂತ ಫಿಲಮ್ ಅವ್ರ ಬಗ್ಗೆ.
ಎಲ್ಲ ಆ್ಯಕ್ಟ್ರುಗಳು ಸಖತ್. ಮತ್ತು ನವೀನ್ ಕೃಷ್ಣ ಅವರು ಸುಮಾರು ದಿನ ಆಗಿತ್ತು ಅವರು ಫಿಲಮ್ ಸ್ಕ್ರೀನಲ್ಲಿ ಬಂದು, ನಾವು ಅವ್ರದ್ದೆಲ್ಲ ಫ್ಯಾನ್ಸು ಅವಾಗ. ಸೊ ಹಂಗಾಗಿ ಇವತ್ತು ಫುಲ್ಲು ನಾನು ಬರೀ ಆ್ಯಕ್ಟ್ರುಗಳ ಬಗ್ಗೆ, ಪರ್ಫಾರ್ಮೆನ್ಸ್ ಬಗ್ಗೆ, ಅದ್ರ ಬಗ್ಗೆನೇ ಮಾತಾಡಬೇಕು ಅನಿಸ್ತು. ಅಷ್ಟು ನ್ಯೂಟ್ರಲ್ ಆಗಿ ನಾನು ನೋಡಿದೆ. ಸೊ ತುಂಬ ಖುಷಿ ಆಯಿತು. ಆಫ್ಟರ್ ಅ ಲಾಂಗ್ ಟೈಮ್ ಇದೊಂದು ದೊಡ್ಡ ಸಕ್ಸಸ್ಫುಲ್ ಫಿಲಮ್ ಆಗುತ್ತೆ ಅನ್ನೋ ನಂಬಿಕೆ ಬಂದಿದೆ. ಸೊ ನೀವುಗಳು ಅದನ್ನೆಲ್ಲ ರೀಚ್ ಮಾಡಿಸ್ಬೇಕು. Thank you.
Thank you sir.
Sir, ಇನ್ನು ಬ್ರೇಕಪ್ ಸಾಂಗ್ ಬಗ್ಗೆ ಹೇಳೋದಾದ್ರೆ ಹೇಗಿತ್ತು ಬ್ರೇಕಪ್ ಸಾಂಗ್?
ಹಾಂ,
ಅದೆಲ್ಲ ಒಂದು ಡಿಚಿಕ್ ಡಿಚಿಕ್ ಅಂತ ಒಂದು ಬರ್ತಿತ್ತು.
ಡಿಂಚಕ್ ಡಿಂಚಕ್ ನಮ್ಮ ಆ ಸಾಂಗ್ನ ಕಂಪ್ಲೀಟ್ ಐಡಿಯಾ ನಮ್ಮ ಡೈರೆಕ್ಟರ್ದೆ, ಲಿರಿಕ್ಕು ಅವ್ರದ್ದೇನೆ.
ಯಾರ್ದು ಸರ್ ಅದು ಐಡಿಯಾ?
ಸೊ ಒಂದು ಬ್ರೇಕಪ್ ಸಾಂಗ್ ಬೇಕು, ಯಂಗ್ಸ್ಟರ್ಸ್ಗಳಿಗೆ ಒಂದು ಲವ್ ಬ್ರೇಕಪ್ ಸಾಂಗ್ ಬೇಕು, ತುಂಬ ದಿನ ಆಗ್ಬಿಟ್ಟಿದೆ ಅನ್ನೋ ಥರದಲ್ಲಿ ಅವರು ಮತ್ತು ಆ ಥರದೊಂದು ಸಿಚುಯೇಷನ್ನಲ್ಲಿತ್ತು. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅಲ್ಲೊಂದು ಸಣ್ಣ ಒಂದು ಗ್ಯಾಪ್, ಒಂದು ರಿಲ್ಯಾಕ್ಸ್ ಗ್ಯಾಪ್ ಬೇಕಿತ್ತು. ಆ ಪೊಸಿಷನ್ಗೆ ತುಂಬ ಚೆನ್ನಾಗಿ ಒಂದು ಒಳ್ಳೆ ಹಾಡನ್ನ ಪ್ಲೇಸ್ ಮಾಡಿದ್ದಾರೆ. ಅದು ವಿಜಯ್ ಪ್ರಕಾಶ್ ಗೊತ್ತಲ್ಲ, ವಿಜಯ್ ಪ್ರಕಾಶ್ ಸರ್ ಬಂದರೆ ಅದು ಮಾಸ್ ಆಗ್ಬಿಡುತ್ತೆ. ಸೊ ಭಗತ್ ಅವರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅದಕ್ಕೆ.
ಹೆಮ್ಮೆ ಅನ್ನಿಸ್ತಿದೆ ನನಗೆ. ನನ್ನ ಟೀಮು ಅವ್ರ ಎಫರ್ಟ್ನ, ಅವರು 3 ವರ್ಷ ಕಷ್ಟಪಟ್ಟಿದ್ದೀವಿ ಸಿನಿಮಾಗೋಸ್ಕರ. ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಂದು ಡ್ರೀಮ್ ಇಟ್ಕೊಂಡು ಮಾಡಿದ್ದಿದ್ದು, ಇದು ಹಿಂಗಾಗುತ್ತೆ ಅಂತ ಶೂರ್ ಶಾಟ್ ಹೊಡಿತೀವಿ ಅಂತ ಡಿಸೈಡ್ ಮಾಡೇ ಮಾಡಿದ್ದು. ಅಂದರೆ ಯಾವ ಭಯನೂ ಇರಲಿಲ್ಲ ಅದರಲ್ಲಿ. ಕಂಟೆಂಟನ್ನ ಇದೇ ಥರ ಕನ್ವೆ ಮಾಡಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಗೊತ್ತಿತ್ತು. ಆ್ಯಂಡ್ ಆಡಿಯನ್ಸಿಗೆ ಇಷ್ಟ ಆಗುತ್ತಾ ಇಲ್ವ ಅನ್ನೋದು ಅವ್ರು ಡಿಸೈಡ್ ಮಾಡ್ಬೇಕು. ಅದನ್ನು ನಾವು ಇದು ಮಾಡೋಕ್ಕಾಗಲ್ಲ. ಬಟ್ ನಾವು ಇದನ್ನು ಹಿಂಗೆ ಪ್ರೆಸೆಂಟ್ ಮಾಡ್ತೀವಿ ಅಂತ ಒಂದು ಗ್ಯಾರಂಟಿ ಇತ್ತು, ಅದನ್ನು ಮಾಡಿದ್ದೀವಿ. ಆಡಿಯನ್ಸು ತುಂಬ ಇಷ್ಟಪಡ್ತಿದ್ದಾರೆ, ಅದೇ ತುಂಬ ದೊಡ್ಡ ವಿಷಯ. ಅವರು ಇದನ್ನ ಇನ್ನೂ ಹೊರಗಡೆ ಸ್ಪ್ರೆಡ್ ಮಾಡಿ ಇದರ ತೂಕ ಏನಿದೆ, ತಾಕತ್ತೇನಿದೆ ಅದನ್ನು ಎಲ್ಲರಿಗೂ ಹೇಳಿದ್ರೆ ಇನ್ನಷ್ಟು ಜನ ಒಳಗೆ ಬಂದು ಸಿನಿಮಾ ನೋಡ್ಬೋದು. ಮತ್ತು ಇಷ್ಟು ಜನ ಏನು ಶ್ರಮ ಹಾಕಿದ್ದೀವಿ ಇದಕ್ಕೆ, ಅದಕ್ಕೊಂದು ಸಾರ್ಥಕತೆ ಆಗುತ್ತೆ ಅಂತ ಅನಿಸುತ್ತೆ. ಈಗೇನು ರೆಸ್ಪಾನ್ಸ್ ಬಂದಿದೆ ಅದು 100% ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಒಂದು ನಂಬಿಕೆ ಇತ್ತು ಕೈ ಹಿಡಿತಾರೆ ಅಂತ, ನೋಡಿದವ್ರಿಗೆ ಆ ಫೀಲಿಂಗ್ ಬಂದಿದೆ, ಅವ್ರು ಅದನ್ನು ದಾಟಿಸ್ತಾರೆ ಅಂತ ಅನ್ನಿಸ್ತಾ ಇದೆ.
ಆಬ್ವಿಯಸ್ಲಿ ಒಂದು ಸಿನಿಮಾ ಆದ್ಮೇಲೆ ಗೊತ್ತಿಲ್ಲ, ಟೀಮ್ ಅವರು ತಮ್ಮ ಒಂದು ಕೆಲಸದ ಮೇಲೆ ಭರವಸೆ ಇಟ್ಟು ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ ಪ್ರೇಕ್ಷಕರಿಗೆ. ಬಟ್ ಇಷ್ಟು ಒಳ್ಳೆ ಅದ್ಭುತ ಕಂಟೆಂಟ್ ಕೊಟ್ಟಿದ್ದೀರಾ, ಇದನ್ನ ಪ್ರೇಕ್ಷಕರಿಗೆ ಹೇಗೆ ತಲುಪಿಸೋದು, ಆ ಪ್ಲಾನ್ಸ್ ಹೇಗಿದೆ?
ಪ್ರತಿಯೊಬ್ಬರ ಮೇಲೂ ಈಗೇನು ಯಾರ್ಯಾರು ನೋಡ್ತಿದ್ದಾರೋ ಅವ್ರ ಮೇಲೆ ಡಿಪೆಂಡ್ ನಾವು. ಅಂದರೆ ನಾವು ಗ್ರೌಂಡ್ ವರ್ಕು, ಮಾರ್ಕೆಟಿಂಗು ಏನೇನು ಮಾಡೋಕ್ಕೆ ಸಾಧ್ಯನೋ ಎಲ್ಲನೂ ಮಾಡಾಯಿತು. ಇವಾಗ ಪ್ರೇಕ್ಷಕರು ಏನು ಶೋಗಳನ್ನ ನೋಡ್ತಿದ್ದಾರೆ ಅವ್ರ ಮೇಲೆ ಡಿಪೆಂಡ್ ಆಗ್ತಿದ್ದೀವಿ. ನೀವುಗಳು ಅದನ್ನು ತೊಗೊಂಡೋಗಿ ಎಲ್ಲರಿಗೂ ತಲುಪಿಸಿ, ಸಾಧ್ಯ ಆದಷ್ಟು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀರಿ ಅದ್ರ ಬಗ್ಗೆ. ನಾನೇನು ಒಳ್ಳೇದನ್ನೇ ಬರಿಬೇಕಂತ ಕೇಳಲ್ಲ, ನಿಮ್ಗೇನು ಅನ್ನಿಸ್ತೋ ಅದನ್ನು ಬರೀರಿ. ಬರೆಯೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಕ್ಲೈಮ್ಯಾಕ್ಸ್ ಬಗ್ಗೆ ಒಳ್ಳೆ ಒಪಿನಿಯನ್ ಬಂದಿದೆ ನಾವು ಅಂದ್ಕೊಂಡಾಗೆ, ಅದನ್ನು ದಾಟಿಸಿ. ಆದರೆ ಕ್ಲೈಮ್ಯಾಕ್ಸ್ ಯಾರಿಗೂ ಹೇಳ್ಬೇಡಿ.
ಸರ್, ಪಾರ್ಟ್ 2 ಕೇಳ್ತಿದಾರೆ ಎಲ್ಲ, ಯಾವಾಗ ಪ್ಲಾನ್?
ಪಾರ್ಟ್ 2 ಇದು ಈಗ ನೋಡಿ, ಅಲ್ಲಲ್ಲಿ ಇದೆ ಶೋಗಳು ಮತ್ತು ತುಂಬ ಒಳ್ಳೆ ಟೈಮಲ್ಲಿ ಏನಿಲ್ಲ. ಇದು ನಮಗೆ ಕೊಟ್ಟಿರೋ ಶೋಗಳು ಫಿಲ್ ಆಗಿ ಎಲ್ಲರಿಗೂ ಅವರು ಇರೋ ಜಾಗಕ್ಕೆ ಸಿಗುವಂಥ ಥಿಯೇಟ್ರ್ಗಳು ಸಿಕ್ಕಿ, ಸಂಜೆ ಪ್ರೈಮ್ ಶೋಗಳು ಸಿಕ್ಕಿ, ಅದೆಲ್ಲ ಆಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ವಾ, ಆವತ್ತಿನ ದಿನ ಕುತ್ಕೊಂಡು ಮಾತಾಡೋಣ ಸೆಕೆಂಡ್ ಬಗ್ಗೆ.
ಒಬ್ಬ ನಿರ್ದೇಶಕನಾಗಿ ಇವತ್ತು ಅಂದ್ರೆ ಸಾಕಷ್ಟು ಕೆಲಸ ಮಾಡಿದಿರಿ ನೀವು, ಬಟ್ ಇದು ನಿಮ್ಮ ಕೂಸು.
ಹೌದು.
ಇದನ್ನ ಜನ ರಿಸೀವ್ ಮಾಡ್ತಿರುವಂತ ರೀತಿ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತದೆ?
ಆಬ್ವಿಯಸ್ಲಿ ತುಂಬ ಹೆಮ್ಮೆ ಅನ್ನಿಸ್ತಿದೆ, ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಈ ಭಗತ್ ಅನ್ನೋ ಹುಡುಗನ್ನ ನಾನು ಕೊಟ್ಟಿದ್ದೀನಿ. ನನ್ನನ್ನು ನಾನು ತಂದು ಒಳಗೆ ನಿಂತ್ಕೊಳ್ಳೋದ್ರ ಜೊತೆಗೆ ಇವನು ಜೊತೇಲಿ ಕರ್ಕೊಂಬಂದಿದ್ದೀನಿ. ಶ್ವೇತಾ ಅನ್ನೋ ಅದ್ಭುತವಾದ ಪ್ರತಿಭೆ, ಅವರು ನನ್ನ ಆಸೆಪಟ್ಟು ಕ್ಲೋಸಪ್ಗಳನ್ನ ಇಟ್ಟು ನೋಡಿದ್ದೀನಿ, ಕಣ್ಣಲ್ಲೇ ಆ್ಯಕ್ಟ್ ಮಾಡಿದ್ದಾರೆ, ಮಾತು ಕಮ್ಮಿ ಇದ್ರೂ. ಈ ನಮ್ಮ ಪೂರ್ಣ ಸರು ಅದ್ಭುತವಾದ ಮ್ಯೂಸಿಕ್ ಡೈರೆಕ್ಟ್ರು, ಅವರನ್ನು ಹೆಂಗೋ ಈ ಸಿನಿಮಾದೊಳಗೆ ಎಳ್ಕೊಂಬಂದು ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಎಲ್ಲವನ್ನೂ ಇದಕ್ಕೆ ಸಮರ್ಪಿಸ್ಕೊಳ್ಳೋ ಥರ ಒಂದು ಕತೆನ ನಾನು ಅವ್ರಿಗೆ ಕೊಟ್ಟು ಒಂದು ಸಿನಿಮಾ ಮಾಡಿ ತೋರಿಸಿದ್ದೀನಿ ಅನ್ನೋ ಖುಷಿ ಇದೆ ನನಗೆ.
Thank.